Hello everyone, welcome back to Chaithra Kannada vlog. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನಿವತ್ತಿನ ಬ್ಲಾಗ್ನ ಬೆಳಗ್ಗೆಯಿಂದನೇ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತಿನ ಸ್ಪೆಷಲ್ ಏನಂದರೆ ನನ್ನ ಮಗಳು ಬರ್ಡೇ ಇವತ್ತು. ಸೊ ಬೆಳೆ ಬೆಳಗ್ಗೆನೇ ಸ್ನಾನ ಎಲ್ಲ ಮಾಡಿಕೊಂಡು ಫ್ರೆಶ್ ಅಪ್ ಆಗಿ ದೇವಸ್ಥಾನಕ್ಕೆ ಬಂದಿದ್ದೀವಿ. ನಮಗೆ ಎಲ್ಲರಿಗೂ ಕಾಳಮ್ಮ ಅಂದರೆ ತುಂಬ ಇಷ್ಟ, ತುಂಬ ನಂಬ್ತೀವಿ ಸಹ. ಅದಕ್ಕೋಸ್ಕರ ಕಾಳಮ್ಮಂಗೆ ಬಂದ್ವಿ ಫಸ್ಟ್ಗೆ. ಇವತ್ತು ವಾರ ಅಲ್ಲದೆ ಇರೋ ದಿನ ಆಗಿರೋದ್ರಿಂದ ಮಂಗಳವಾರ ಶುಕ್ರವಾರ ತುಂಬ ಜೋರಾಗಿ ನಡೆಯುತ್ತೆ ಪೂಜೆ. ಡೈಲಿ ಅಲಂಕಾರ ಮಾಡ್ತಾರೆ, ಆದರೆ ಮಂಗಳವಾರ ಶುಕ್ರವಾರ ತುಂಬ ಚೆನ್ನಾಗಿರುತ್ತೆ ಪೂಜೆ ಇಲ್ಲಿ. ಇವತ್ತು ಯಾರೂ ಇರಲಿಲ್ಲ, ಐನೂರು ಪೂಜೆ ಎಲ್ಲ ಮಾಡಿಬಿಟ್ಟು ಹೋಗ್ಬಿಟ್ಟಿರ್ತಾರೆ. ದರ್ಶನ ಅಂತೂ ಚೆನ್ನಾಗಾಯಿತು, ಯಾರೂ ಇರಲಿಲ್ಲ, ಖಾಲಿ ಇತ್ತು. ತುಂಬ ಚೆನ್ನಾಗಾಯಿತು ದರ್ಶನ ಎಲ್ಲ. ನಮಸ್ಕಾರ ಹಾಕ್ಕೊಂಡು ಹಾಗೇ ಬಂದ್ವಿ. ಇಲ್ಲೋಡು ಕಂದ, ತನಿಷ್ ಇಲ್ಲೋಡು, ಮ್ಯಾಚಿಂಗ್ ಮ್ಯಾಚಿಂಗ್. ಪಪ್ಪ ನೀನು ಪಪ್ಪನ ಕರಿ. ಮ್ಯಾಚಿಂಗ್ ಮ್ಯಾಚಿಂಗ್ ಇಬ್ರು ಕಳ್ಳರು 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 ಯಾರು? ತನಿಷಾ ಪಪ್ಪ.
ತೆಗಿಯಲ್ಲವಾ? ನಾವು ಬೇಗ ಬಂದಿದ್ದೀವಪ್ಪ.
ಬೇಗ ಇಲ್ಲಿ ದರ್ಶನ ಮುಗಿಸ್ಕೊಂಡು ಇನ್ನೊಂದು ಸ್ವಾಮಿಗೆ ಹೋಗೋಣ. ಅಲ್ಲಿ ಇರುತ್ತೆ ಅದಕ್ಕೆ.
ಬಾರಲ್ಲಿ.
ಬಾ ಮಗ್ನೇಲಿ ಬಟ್ಟಿಸ್ಕೊ.
ಎಲ್ಲಿಡ್ಬೇಕು?
ಬಾ ಚಿನ್ನ, ನೀನು ಇಟ್ಕೋ, ನೀನು ಇಟ್ಕೊಬೇಡ ಮಗ್ನೆ, ಪಪ್ಪ ಇಡ್ತಾರೆ.
ನೀನು ಇಟ್ಕೋಬೇಡ, ಬರ್ತಡೆ ಇವತ್ತು. ಬಾಯಿಲೆ. ಇರು ಇರು.
ಅಲ್ಲಾಡ್ಬೇಡಮ್ಮ, ಕ್ಲೀನಾಗಿ ಇಡಿಸ್ಕೊಬಟ್ಟು. ಈ ಕಡೆ ತಿರುಗಿ, ಈ ಕಡೆ ತಿರ್ಗು ಕಂದ.
ಬಿಡಿ, ಇನ್ನೊಂದ್ಸಲ ಇದು.
ದೇವ್ರಿಗೆ ಅಲಂಕಾರ ಅಂತೂ ಸಖತ್ತಾಗಿ ಮಾಡಿರ್ತಾರೆ. ಯಾವಾಗಲೂ ಹಿಂಗೆ ಇರುತ್ತೆ ದೇವರು ನೋಡೋದಕ್ಕೆ, ತುಂಬ ಚೆನ್ನಾಗಿ ಕಾಣಿಸ್ತಿರುತ್ತೆ. ಇವಾಗ ದರ್ಶನ ಎಲ್ಲ ಮುಗೀತು. ಇವಾಗ ನಾವು ನೆಕ್ಸ್ಟು ಮುತ್ಯಾಲಮ್ಮ ಟೆಂಪಲ್ಗೆ ಬಂದ್ವಿ. ಅಲ್ಲಿ ದರ್ಶನ ಐನೂರು ಇಲ್ಲದೆ ಇರೋದ್ರಿಂದ ಮಂಗಳಾರತಿ ಸುಮ್ಮನೆ ತಗೊಂಡು ಬಂದ್ವಿ. ಇಲ್ಲ ಅದಕ್ಕೆ ನೋಡೋಣ, ಇಲ್ಲಿ ಹತ್ತು ಗಂಟೆ ಮೇಲೆ ಓಪನ್ನು ಅಂದರು. ಸೊ ಹಂಗೆ ಇಲ್ಲಿ ನಮಸ್ಕಾರ ಹಾಕ್ಕೊಂಡು ಹೋಗೋಣ ಅಂದ್ಬಿಟ್ಟು ಬಂದ್ವಿ. ಹಾಗೇನೆ ಇಲ್ಲಿ ಜನ ಇದ್ದಾರೆ, ನೋಡಬೇಕು ಒಳಗಡೆ ಹೋಗಿ ಐನೂರು ಇದ್ದಾರೋ ಇಲ್ವೋ ಗೊತ್ತಾಗುತ್ತೆ. ಇನ್ನು ಇಲ್ಲಿ ಯಾರೋ ಆರ್ಕೆ ಏನೋ ಮಾಡ್ಕೊಂಡಿದ್ರು ಅನಿಸುತ್ತೆ ಮೋಸ್ಟ್ಲಿ. ಬೇವಿನ ಸೊಪ್ಪಿಂದಲ್ಲಿ ಮಕ್ಕಳಿಗೆ ಅದೇನೋ ಮಾಡ್ತಾಯಿದ್ರು, ಎಲ್ಲ ಬಟ್ಟೆ ಥರ ಹಾಕ್ಬಿಟ್ಟು ಅದರಲ್ಲೇ ಬೇವಿನ ಸೊಪ್ಪಲ್ಲೇ ಕಟ್ಟಿಬಿಟ್ಟು ಹಾಕಿ ಮಾಡ್ತಿದ್ರು. ಇನ್ನು ಇಲ್ಲಿ ದೇವ್ರನ್ನ ರೆಡಿ ಮಾಡ್ತಾಯಿದ್ರು. ಹತ್ತೂವರೆ ಮೇಲಂತೆ ಇಲ್ಲಿ ಪೂಜೆ. ನಾವು ಬೇಗನೆ ಬಂದಿದ್ದರಿಂದ ಇನ್ನು ರೆಡಿ ಮಾಡ್ತಾಯಿದ್ರು. ಹಾಗೆಯೇ ಸ್ವಲ್ಪ ನಮಸ್ಕಾರ ಕುತ್ಕೊಂಡಿದ್ದು ನಮಸ್ಕಾರ ಹಾಕ್ಕೊಂಡು ಹೋಗೋಣ ಅಂದ್ಬಿಟ್ಟು ಹಾಗೆ ಅಲ್ಲಿ ಸ್ವಲ್ಪ ಹೊತ್ತು ಕೂತಿದ್ದು ಅಲ್ಲಿಂದ ಹೊರಡ್ತೀವಿ. ಇಲ್ಲಿ ಪಕ್ಕದಲ್ಲೇ ಇನ್ನೊಂದು ದೇವಸ್ಥಾನ ಇದೆ, ಮುತ್ಯಾಲಮ್ಮನ ದೇವಸ್ಥಾನ ಪಕ್ಕದಲ್ಲೇ. ಆ ದೇವಸ್ಥಾನಕ್ಕೆ ಬಂದವರು ಈ ದೇವಸ್ಥಾನಕ್ಕೆ ಬಂದೇ ಹೋಗಬೇಕು ಅಂತ ಹೇಳ್ತಾರೆ, ಅದು ಗೊತ್ತಿಲ್ಲ ಏನಕ್ಕೆ ರೀಸನ್ನು ಅಂತ. ಹಾಗೆ ಇಲ್ಲೂ ಬಂದ್ವಿ. ಇಲ್ಲೂ ಇನ್ನೂ ಅಲಂಕಾರ ಮಾಡ್ತಾಯಿದ್ರು, ದೇವ್ರಿಗೆಲ್ಲ ಕ್ಲೀನ್ ಮಾಡ್ತಾಯಿದ್ರು. ಕ್ಲೀನ್ ಮಾಡಿ ಎಲ್ಲ ರೆಡಿ ಮಾಡೋಕ್ಕೆ ಅವ್ರು ರೆಡಿ ಮಾಡ್ತಾಯಿದ್ರು. ಇದು ಹೆಣ್ಣು ದೇವ್ರೇ, ಬಟ್ ಏನು ರೀಸನು ಅಂತ ಗೊತ್ತಿಲ್ಲ, ಅಲ್ಲಿ ಬಂದವ್ರು ಇಲ್ಲೂ ಬರಬೇಕು ಅಂತ ಹೇಳ್ತಾರೆ.
ದರ್ಶನ ಎಲ್ಲ ಮುಗಿಸ್ಕೊಂಡು ಹೊರಟಿದ್ದೀವಿ.
ದರ್ಶನ ಎಲ್ಲ ಮುಗಿಸ್ಕೊಂಡು ಹಾಗೆಯೇ ಕೇಕ್ ಆರ್ಡ್ರ್ ಮಾಡೋಣ ಅಂದ್ಬಿಟ್ಟು ಬೆಸ್ಟ್ ಚಾಯ್ಸ್ಗೆ ಬಂದ್ವಿ. ಹಾಗೆ ಇಲ್ಲಿ ಕೇಕ್ ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ನಾವು ಯೂಶ್ವಲಾಗಿ ಇಲ್ಲಿ ಏನಾದರೂ ತೊಗೊಬೇಕು ಅಂದರೆ ಕೇಕೆಲ್ಲ ಇಲ್ಲೇ ತೊಗೊಳ್ಳೋದು, ತುಂಬ ಚೆನ್ನಾಗಿರುತ್ತೆ ಇಲ್ಲಿ ಕೇಕು.
ಎಷ್ಟೊತ್ತು ಬೇಕಮ್ಮ? ನೀನೇನು ಬೇಕು?
ಹಾಗೆಯೇ ತುಂಬ ವೆರೈಟಿ ಇಟ್ಟಿರ್ತಾರೆ ಇಲ್ಲಿ.
ಯಾವ ಥರದ್ದು?
ನಾರ್ಮಲ್ ಕೇಕ್ ಇಟ್ಟಿಲ್ಲ, ಎಲ್ಲ ಪೇಸ್ಟ್ರಿ ತಾನೇ ಇವು.
ಹ್ಞೂ, ನೀವು ಪೇಸ್ಟ್
ಹೌದು,
ನಂಗೆ ಅದು ಬೇಕು, ಅದು ಬೇಕು, ಗುಂಡಿ ಇದೆಲ್ಲ.
ಗುಂಡಿದೆಯಲ್ಲಮ್ಮ.
One and half K G. ಕೇಳಿದ್ರೆ ಇನ್ನೂ.
ಹ್ಞೂ, ಚೆನ್ನಾಗಿದೆ.
ನಾವು ಯಾವಾಗಲೂ ಯೂಶ್ವಲಾಗಿ ಪೇಸ್ಟ್ರೀಸ್ ಕೇಕೆ ತೊಗೊತೀವಿ. ಈ ಸರಿ ಪೇಸ್ಟ್ರೀಸ್ ಬೇಡ, ಬೇರೆ ಏನಾದರೂ ಡಿಫ್ರೆಂಟಾಗಿ ತೊಗೊಳೋಣ ಅಂದ್ಬಿಟ್ಟು ನಾರ್ಮಲ್ ಕೇಕಲ್ಲೇ ತೊಗೊಳೋಣ ಅಂದ್ಬಿಟ್ಟು ನಾರ್ಮಲ್ ಕೇಕಲ್ಲೇ ನೋಡ್ತಾ ಇದ್ವಿ. ಹಾಗೆಯೇ ತುಂಬ ಕ್ಲೀನಾಗಿ ಇಟ್ಕೊಂಡಿದ್ದಾರೆ ಇವರು ಬೇಕ್ರಿನ. ತುಂಬ ದೊಡ್ಡದಾಗಿದೆ ಇದು, ಎಕ್ಸ್ಟೆಂಡ್ ಮಾಡಿದ್ದಾರೆ ಇನ್ನೂ. ಒಳಗಡೆನೂ ಅಷ್ಟೇ ಕಿಚನ್ ನೋಡಿ ಎಷ್ಟು ಕ್ಲೀನಾಗಿದೆ, ಕ್ಲೀನಾಗಿ ಮೇಂಟೈನ್ ಮಾಡಿದ್ದಾರೆ. ಐಟಮು ಅಷ್ಟೇ ಯಾವ ಬೇಕಾದರೂ ಸಿಗುತ್ತೆ ಇಲ್ಲಿ, ತುಂಬ ಸ್ಟಾಕ್ ಇರುತ್ತೆ ಇಲ್ಲಿ ಯಾವಾಗ್ಲೂ. ನಾವು ಇವಾಗ ಅಲ್ಲಿ ಕೇಕ್ ಆರ್ಡ್ರ್ ಮಾಡಿಬಿಟ್ಟು ಆಮೇಲೆ ಬಂದು ತೊಗೊಂಡೋಗೋಣ ಅಂದ್ಬಿಟ್ಟು ಹೊರಡ್ತಾ ಇದ್ದೀವಿ. ಈಗ ನಾವು ಮನೆಗೆ ಬರೋಷ್ಟರಲ್ಲಿ ಆಗಲೇ ಅಡುಗೆ ಮಾಡೋಕ್ಕೆ ರೆಡಿ ಮಾಡ್ಕೊಂಡಿದ್ದಾರೆ.
ನಾಲ್ಕು ಗೆಡ್ಡೆ ಬೆಳ್ಳುಳ್ಳಿ, ಶುಂಠಿ ಒಂದು ಸ್ವಲ್ಪ, ಮೆಣಸಿನ್ಕಾಯಿ ನಿಮ್ಮ ಖಾರಕ್ಕೆ ತಕ್ಕಂಗೆ, ಹಾಂ ಕಾಲು ಕೆ ಜಿ
ಹ್ಞೂ ಹ್ಞೂ ಕಾಲು ಕೆ ಜಿ.
ಹ್ಮ್ ಅರ್ಧ ಕಟ್ ಪುದೀನ, ಅರ್ಧ ಕಟ್ ಕೊತ್ತಂಬರಿ.
ಮೆಣಸಿನ್ಕಾಯಿ ಹಾಕ್ಕೊಂಡಿದ್ದೀವಿ ನಾವು. ಹಾಂ, ಸಾಮಾನೆಲ್ಲ ಅಲ್ಲ ಇದು.
ಹ್ಞೂ
ಹ್ಮ್
ಇದ್ರಾಗ ಏನೈತೆ?
ಚಕ್ಕೆ, ಲವಂಗ, ಸೋಂಪು, ಏಲಕ್ಕಿ, ಜಾಪತ್ರೆ, ಕಸೂರಿ ಮೇಥಿ, ಕಲ್ಲುವು,
ಕಲ್ಲುವ.
ಕಸೂರಿ ಮೆಥಿ ಸ್ವಲ್ಪ ಹಾಕ್ಕೊಂಡಿರೋದು ಇದಕ್ಕೆ.
ಸ್ವಲ್ಪ ಕಸೂರಿ ಮೇಥಿ, ಒಗ್ಗರಣೆಗೆ ಒಂದ್ಸಲ.
ಎಲ್ಲ ಹಾಕೊಂಡು ಪೌಡ್ರ್ ಮಾಡ್ಕೊಳ್ಳೋದು ಇದನ್ನು.
ಹ್ಞೂ ಎಲ್ಲ ಹಾಕೊಂಡು ಪೌಡ್ರ್ ಮಾಡ್ಕೊಳ್ಳೋದು.
ಏಲಕ್ಕಿ ಆ್ಯಡ್ ಮಾಡ್ಕೊತೀವಿ.
ಇಷ್ಟು ಏಲಕ್ಕಿ. ಹ್ಞೂ
ಇದನ್ನೆಲ್ಲ ಮಿಕ್ಸ್ ಮಾಡಿಕೊಂಡು ಪೌಡ್ರ್ ಮಾಡ್ಕೊಳ್ಳೋದು.
ಪೌಡ್ರ್ ಮಾಡ್ಕೋಬೇಕು.
ಹೇಳ್ರಿ ಹೇಳ್ರಿ.
ಇರಲಿ ಇರಲಿ.
ಈ ಥರ ಪೌಡ್ರ್ ಮಾಡ್ಕೊಂಡಿದ್ದೀವಿ. ಈ ಥರ ಪೌಡ್ರ್ ಮಾಡ್ಕೊಂಡ್ರೆ ಬಾಯಿಗೂ ಸಿಗಲ್ಲ, ಫ್ಲೇವರ್ಫುಲ್ಲಾಗೂ ಇರುತ್ತೆ ಬಿರಿಯಾನಿ. ಅದಕ್ಕೋಸ್ಕರ ಪೌಡ್ರ್ ಮಾಡ್ಕೊಂಡಿದ್ದೀವಿ. ನೆಕ್ಸ್ಟ್ ನಾವು ಶುಂಠಿ, ಬೆಳ್ಳುಳ್ಳಿ, ಮೆಣಸಿನ್ಕಾಯಿ, ಹಾಗೆ ಕೊತ್ತಂಬರಿ, ಪುದೀನ ಹಾಕ್ಕೊಂಡು ರುಬ್ಕೊತೀವಿ. ನಮ್ಮ ಮೈನ್ ಶೆಫ್ ಇವರೇ. ಆ ಹೇಳಿ ನಮ್ಮ ಚಾನಲ್ಗದು ಹೇಳಿ. ನನ್ನ ತಂಗಿ ಚಂದನ, ಇವಳು ಶ್ವೇತಾ. ನಿಮಗೆ ಗೊತ್ತೇ ಇದೆ ಇವಳು ಶ್ವೇತಾ. ನಾನೇನು ಅದ್ರ ಜೊತೆಗೆ ಸ್ವಲ್ಪ ಈರುಳ್ಳಿ ಹಾಕೊಂಡಿದ್ದೀವಿ ರುಬ್ಕೊಳ್ಳೋಕ್ಕೆ.
ಎರಡು
ಎರಡು ಈರುಳ್ಳಿ ಹಾಕೊಂಡಿದ್ದೀವಿ. ಮಾಡಿ
ಅರ್ಧ ಲೀಟ್ರ್ ಸಾಕಾಗಲ್ಲ.
ಇಲ್ಲ ಬೇಕಾ ಇನ್ನೇನೆ? ಒಂದು ಲೀಟ್ರ್ ಆಗೋಷ್ಟು ಎಣ್ಣೆ, ಇನ್ನೂ ಜಾಸ್ತಿ, ಅರ್ಧ ಲೀಟ್ರ್ ಎಣ್ಣೆನಾ?
ಅರ್ಧ ಲೀಟ್ರು.
ಮಾಡು ಮಾಡು. ಹ್ಞೂ ಎಣ್ಣೆ ಕಾದಾದ್ಮೇಲೆ ಈರುಳ್ಳಿ ಹಾಕ್ತಾ ಇದ್ದೀವಿ.
ಎಷ್ಟು ಬೇಕಾ? ಎರಡು ಈರುಳ್ಳಿ.
ಎರಡು ಈರುಳ್ಳಿ,
ಪಲಾವ್ ಸಾಮಾನು, ಪಲಾವ್ ಎಲೆ ಉರಿ ಕಮ್ಮಿ ಮಾಡ್ಬೇಕು.
ಪಲಾವ್ ಎಲೆ.
ಜೋರಾಗಿ ಹೇಳ ಒಂಚೂರು. ಕಸ್ತೂರಿ ಮೆಂತ್ಯ.
ಸ್ವಲ್ಪ ಜಾಸ್ತಿನೇ ಹಾಕೊಳ್ಳಿ, ಫ್ಲೇವರ್ ಚೆನ್ನಾಗಿರುತ್ತೆ.
ಜೋರಾಗಿ ಹೇಳಿ. ಬಾಳೆಕೊಂಡು
ಅದೇ ಹಸಿ ಸ್ಮೆಲ್ ಹೋಗೋವರೆಗೂ ಚೆನ್ನಾಗಿ
ಈರುಳ್ಳಿ ಬ್ರೌನ್ ಕಲರ್ ಬರೋ ತನಕ ಫ್ರೈ ಮಾಡಿ.
ಗೋಲ್ಡನ್ ಫ್ರೈ ಆಗ್ಬೇಕಾ?
ಹ್ಞೂ,
ಗೋಲ್ಡನ್ ಫ್ರೈ ಆಗೋವರೆಗೂ ಫ್ರೈ ಮಾಡ್ಕೊಬೇಕು.
ಫ್ರೈ ಮಾಡಿ, ಅದೇ ಟೇಸ್ಟು ಬಿರಿಯಾನಿಗೆ. ಈಗೆಲ್ಲ ಪೇಸ್ಟ್ ಮಾಡಿ ಇಟ್ಕೊಂಡಿರೋದು ಹಾಕ್ಬೇಕು. ಸೌಂಡ್ ಕೇಳ.
ರುಬ್ಕೊಂಡಿರೋ ಅಂತ ಮಸಾಲೆ ಹಾಕ್ತಾ ಇದೀವಿ. ಅವೆಲ್ಲ ನಾವು ರುಬ್ಕೊಂಡಿದೀವಲ್ಲ, ಪೇಸ್ಟ್ ಮಾಡ್ಕೊಂಡಿರೋ ಅಂತ ಮಸಾಲೆನ ಆ್ಯಡ್ ಮಾಡ್ತಾ ಇದೀವಿ ಈಗ.
ರುಬ್ಬಿರೋ ಮಸಾಲೆ ಹಾಕ್ಬೇಕು.
ಇದು ಹಸಿ ವಾಸನೆ ಹೋಗೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೊಬೇಕು.
ಒಂದಷ್ಟು ಅರಿಶಿನ ಹಾಕ್ಬೇಕು, ಒಂದೂವರೆ ಸ್ಪೂನ್.
ಕ್ಲೀನಾಗಿ ಮಿಕ್ಸ್ ಮಿಕ್ಸ್ ಮಾಡ್ಕೊಬೇಕು.
ಮಸಾಲೆ ಚೆನ್ನಾಗಿ ಫ್ರೈ ಆದಮೇಲೆ ಅದಕ್ಕೆ ಚಿಕನ್ ಆ್ಯಡ್ ಮಾಡ್ಕೊತಾ ಇದ್ದೀವಿ.
ಮಾಡ್ಕೊತಾ ಇದೀವಿ ಅದಕ್ಕೆ.
ಫ್ರೈ ಆಗಿ ಎಲ್ಲ.
ಅದು ಮಸಾಲೆ ಎಣ್ಣೆ ಬಿಟ್ಮೇಲೆ ಚಿಕನ್ ಆ್ಯಡ್ ಮಾಡಿ.
ಎಲ್ಲಕ್ಕಿಂತ ನೀನೇ ವಾಯ್ಸ್ ಅವರ್ ಕೊಟ್ಟರೆ ಚೆನ್ನಾಗಿತ್ತು.
ಎಷ್ಟೈತಿದು ಎಷ್ಟೈತಿದು
ಎರಡೂವರೆ ಕೆ ಜಿ.
ಎರಡೂವರೆ ಕೆ ಜಿ.
ಎರಡೂವರೆ ಕೆ ಜಿಯಷ್ಟು ನಾವು ಚಿಕನ್ ಹಾಕ್ಕೊತಾ ಇದ್ದೀವಿ. ಇದನ್ನೆಲ್ಲ
ಇವಾಗ ಫುಲ್ ಮಿಕ್ಸ್ ಮಾಡ್ಕೊಬೇಕು.
ಚೆನ್ನಾಗಿ ಮಸಾಲೆ ಎಲ್ಲ ಮಿಕ್ಸ್ ಮಾಡ್ಕೊತಾ ಇದ್ದೀವಿ. ಇರಿ, ಇವಾಗ ಚಿಕನಿಗೆ ಎಷ್ಟು ಬೇಕಾಗುತ್ತೋ ಅಷ್ಟು ಮಾತ್ರ ನಾವು ಉಪ್ಪು ಹಾಕ್ಕೊತಾ ಇದ್ದೀವಿ. ರೈಸ್ ಹಾಕಿದ್ಮೇಲೆ ಅದಕ್ಕೆ ಆ್ಯಡ್ ಮಾಡ್ಕೊತೀವಿ ಉಪ್ಪು.
ನೋಡ್ಕೊಂಡು
ಇವಾಗ ಇವಾಗ ಚಿಕನ್ ಬೇಯಕ್ಕೆ ಎಷ್ಟು ಬೇಕೋ ಅಷ್ಟಕ್ಕೆ ಮಾತ್ರ ಉಪ್ಪು ಹಾಕ್ಕೊತಾ ಇದೀವಿ. ಉಪ್ಪು ಹಾಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ಉಪ್ಪೆಲ್ಲ ಅದಕ್ಕೂ ಚಿಕನ್ಗೆ ಹಿಡಿಬೇಕು, ಅದಕ್ಕೋಸ್ಕರ ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು.
ಹ್ಞೂ ಹೇಳ್ರಿ.
ಹ್ಞೂ
ಪೌಡ್ರ್ ಮಾಡಿ ಇಟ್ಟಿದ್ದೀವಲ್ಲ,
ಪೌಡ್ರ್ ಮಾಡ್ಕೊಂಡಿರೋ ಅಂತನ
ಅವಾಗ್ಲೇ ಸ್ಪೈಸಸ್ ಎಲ್ಲ ಪೌಡರ್ ಮಾಡಿ ಇಟ್ಕೊಂಡಿದ್ವಲ್ಲ, ಅದನ್ನ ಇವಾಗ ಮಿಕ್ಸ್ ಮಾಡ್ತಾ ಇದೀವಿ.
ಇರ್ಲಿ ಬಿಡು, ಎಲ್ಲ ಬ್ರ್ಯಾಂಡ್ ಬಣ್ಣದ.
ನೋಡ್ಕೊಂಡ್ ಹಾಕಲಿ, ಖಾರ ಆದ್ರೆ ಆಮೇಲೆ ಕಷ್ಟ ಸ್ವಲ್ಪ.
ಹಾಕ್ರಿ.
ಇವಾಗ ಟೊಮೆಟೊ ಆ್ಯಡ್ ಮಾಡ್ಕೊತಾ ಇದೀವಿ ಅದಕ್ಕೆ.
ಈಗ ಧನಿಯಾ ಪುಡಿ,
ಹಾಂ, ಧನಿಯಾ ಪೌಡ್ರ್ ಹಾಕೊಂತ ಇದೀವಿ ಈಗ. ಎಷ್ಟು ನಾವು ಚಿಕನ್ ಎಷ್ಟು ಹಾಕೊಂತೀವೋ ನಾವು ಮಾಡೋ ಕ್ವಾಂಟಿಟಿ ಮೇಲೆ ನೋಡ್ಕೊಂಡು ಹಾಕೊಬೇಕು ಅದನ್ನ ಧನಿಯಾ ಪೌಡ್ರು. ನಾವೀಗ ಒಂದು ಐದು ಸ್ಪೂನು,
ಐದು ಸ್ಪೂನ್ ಹಾಕೋತಾ ಇದೀವಿ.
ಎರಡೂವರೆ ಕೆ ಜಿಗೆ ಐದು ಸ್ಪೂನ್ ಹಾಕೊಂತೀವಿ ನಾವು. ಮೀಡಿಯಮ್ ಸ್ಪೂನು, ದೊಡ್ಡ ಸ್ಪೂನ್ ಅಲ್ಲ ಜಾಸ್ತಿ.
ಖಾರದ ಪುಡಿ, ಒಂದು ಮೆಣಸಿನ್ಕಾಯಿ ಹಾಕಿದ್ದೀವಿ
ಹಾಂ, ಹಸಿಮೆಣ್ಸಿನ್ಕಾಯಿ ನಾವು ರುಬ್ಬೋಕೆ ಹಾಕೊಂಡಿದ್ದೀವಿ.
ಒಂದೆರಡು ಸ್ಪೂನ್.
ಇವಾಗ ಚಿಲ್ಲಿ ಪೌಡ್ರು ನೋಡ್ಕೊಂಡು ಹಾಕೊಬೇಕು, ಖಾರಕ್ಕೆ ಅದು ಎಷ್ಟು ಬೇಕೋ ಅಷ್ಟು ಮಾತ್ರನೇ ಹಾಕೊತಾ ಇದೀವಿ. ಒಂದು ಎರಡು ಸ್ಪೂನ್ ಹಾಕೊಂಡಿದ್ದೀವಿ ಅಷ್ಟೇ ಇಕ್ತಿದ್ದೀವಿ.
ಚೆನ್ನಾಗಿ
ಅದ್ರಾಗೆ ನುಣ್ಣು ಮಾಡಾಕ್ತಲ್ಲ.
ಎಲ್ಲರೂ
ನೋಡಿ, ಸುತ್ತು ಆಯಿಲ್ ಬಿಡ್ತಿದೆ.
ಈಗ ಎಷ್ಟಕ್ಕ ಮೊಸರು ಹಾಕ್ತಿರೋದು?
ಒಂದು ಕಾಲು ಲೀಟ್ರಷ್ಟು ಮೊಸರು
ಕಾಲು ಲೀಟ್ರಷ್ಟು ಮೊಸರು ಹಾಕೊಂತ ಇದೀವಿ.
ಮಾಡಿ ಇವಾಗ ಮಾಡಿ ಕೊಡ್ರಿ, ಹೊಲ ಅಂತಾರೆ ಆಮೇಲೆ ಅಡ್ ಮಾಡ್ಬೇಡ್ರಿ ಬಿರಿಯಾನಿ.
ಇವಾಗ ಅಕ್ಕಿ ಎಷ್ಟು ಹಾಕೊಂತೀವೋ ಅದಕ್ಕೆ ಡಬಲು ನೀರು ಹಾಕೊಬೇಕು. ನಾವು ಮೂರು ಸೇರು ಅಕ್ಕಿ ಹಾಕ್ತಾ ಇದೀವಿ, ಅದಕ್ಕೆ ಅದಕ್ಕೆ ಡಬಲ್ಲು ನೀರು ಹಾಕೊಂತ ಇದೀವಿ.
ಆಫ್ ಮಾಡಿ. ಹಾಕ್ರಿ.
ಇಲ್ಲ ಇಲ್ಲ,
ಅಲ್ಲಿ ಹತ್ರಕ್ಕೆ ಹೋಗಿ ಹೇಳ್ರಿ, ಮೊಬೈಲ್ ಹತ್ರಕ್ಕೆ.
ಎಷ್ಟು ನಿಂಬೆಹಣ್ಣು?
ಮೂರು ನಿಂಬೆಹಣ್ಣು ಹಾಕೊಂತ ಇದ್ದೀವಿ. ಮೂರು ನಿಂಬೆಹಣ್ಣು ರಸ ಹಾಕೊಂತ ಇದ್ದೀವಿ.
ಇವಾಗ ಮಿಕ್ಸ್ ಮಾಡ್ಕೊಂಡು ಸ್ವಲ್ಪ ನೀರ್ ಕುದಿಯೋವರೆಗೂ ಬಿಡಿ, ಆಮೇಲೆ ಅಕ್ಕಿ ಹಾಕೋದು.
ನೋಡಿ ಹೆಂಗ್ ಕುದೀತೈತೆ.
ಚೆನ್ನಾಗಿ ಕುದಿಯುವಾಗ ಅದಕ್ಕೆ ರೈಸ್ ಹಾಕ್ಕೊಂಡಿದ್ದೀವಿ. ನಾವು ರೈಸ್ ಹಾಕೊಂಡಿರೋ ಕ್ಲಿಪ್ಪು ಮಿಸ್ ಆಗಿದೆ.
ಇವಾಗ ಲಿಡ್ ಕ್ಲೋಸ್ ಮಾಡಬೇಕು, ಕುಕ್ ಆಗೋಕೆ ಬಿಡಬೇಕು. ರೈಸ್ ಎಲ್ಲ ಸ್ವಲ್ಪ ಅರಳ್ಕೊಬೇಕು. ಇವಾಗ ನಾವು ದಮ್ ಕಟ್ ಬೇಡ, ಸಾಕು.
ತುಪ್ಪ ಇನ್ನೊಂಚೂರು ಹಾಕೋಣೇನ್ರಿ? ಸಾಕ?
ಇವಾಗ ದಮ್ ಕಟ್ತಾ ಇದೀವಿ ಈಗ.
ನಾವು ಸ್ವಲ್ಪ ಲಾಸ್ಟಲ್ಲಿ ತುಪ್ಪ ಹಾಕ್ಕೊಂಡಿದ್ದೀವಿ, ಆ ಕ್ಲಿಪ್ಪು ಮಿಸ್ ಆಗಿದೆ.
ಹಿಂದೆ ಕೂಗ್ಸಂದು ಹಿಂದೆ ಮಾಡೋ ವಿಡಿಯೋ.
ಸ್ವಲ್ಪ ತುಪ್ಪ ಹಾಕ್ಕೊಂಬಿಡಿ, ಆಮೇಲೆ ದಮ್ ಕಟ್ಟಿ.
ಎಷ್ಟು ನಿಮಿಷ ಬೇಕು? ಒಂದು ಹತ್ತು ನಿಮಿಷ.
ಒಂದು ಹತ್ತು ನಿಮಿಷ ಸ್ವಲ್ಪ ಲೋ ಫ್ಲೇಮಲ್ಲಿ ಕುಕ್ ಆಗಬೇಕು.
ಇವಾಗ ಚಿಕನ್ ಫ್ರೈ ಮಾಡ್ಕೊತಾ ಇದೀವಿ.
ನಾವು ಇದನ್ನು ಸೆಮಿ ಗ್ರೇವಿ ಥರ ಮಾಡ್ಕೊತಾ ಇದ್ದೀವಿ. ಬಿರಿಯಾನಿ ಸೈಡ್ಗೆ ಅಂದ್ಬಿಟ್ಟು ಸೆಮಿ ಗ್ರೇವಿ ಥರ ಮಾಡ್ಕೊತಾ ಇದ್ದೀವಿ ಇದು.
ಎಷ್ಟು? ಒಂದೆರಡು ಗ್ಲಾಸು, ಒಂದ್ ನೂರು ಗ್ರಾಮ್ ಅಷ್ಟು ಎಣ್ಣೆ.
ಒಂದು ನೂರು ಗ್ರಾಮ್ ಅಷ್ಟೇ, ನೂರು ನೂರೈವತ್ತು ಗ್ರಾಮ್
ಇವಾಗ ಎಣ್ಣೆ ಕಾದಿದೆ, ಎರಡು ಈರುಳ್ಳಿ ಹಾಕೋಣ.
ಹಾಕಿರೋದು ಒಂದೇ ಇರುತ್ತೆ, ಒಂದು ಎಣ್ಣೆ ಅಂತ.
ಇದು ಸ್ವಲ್ಪ ಕಲರ್ ಚೇಂಜ್ ಆಗೋವರೆಗೂ ಫ್ರೈ ಮಾಡ್ಕೊಂಡು ಆಮೇಲೆ ರುಬ್ಬಿರೋ ಮಸಾಲೆ ಮಿಕ್ಸ್ ಮಾಡ್ಕೊಳ್ಳೋಣ. ಆನ್ ಮಾಡ್ತೀಯಾ?
ಹ್ಞೂ
ಇದು ಇವಾಗ ಕಲರ್ ಚೇಂಜ್ ಆಗಿದೆ. ಅವಾಗಲೇ ರುಬ್ಬಿಕೊಂಡಿರೋ ಮಸಾಲೆ ಆ್ಯಡ್ ಮಾಡ್ಕೊಳ್ಳೋಣ.
ಏನೇನು ಹಾಕಿರೋದು ಅಂತ ಹೇಳುವ.
ಅವಾಗಲೇ ಪುದೀನ, ಕೊತ್ತಂಬರಿ, ಶುಂಠಿ, ಬೆಳ್ಳುಳ್ಳಿ, ಹಸಿಮೆಣ್ಸಿನ್ಕಾಯಿ ಇಷ್ಟು ಹಾಕೊಂಡು ಪೇಸ್ಟ್ ಮಾಡ್ಕೊಂಡಿದ್ದೀವಿ.
ಈರುಳ್ಳಿ,
ಅದ್ರ ಜೊತೆ ಒಂದೆರಡು ಈರುಳ್ಳಿನೂ ಪೇಸ್ಟ್ ಮಾಡ್ಕೊಂಡಿದ್ದೀವಿ.
ಕೈಯಾಗ ಹಾಕಿದ್ರೆ ಪರವಾಗಿಲ್ಲ.
ಏನ ಇದನ್ನೊಂದೊಳ್ಳೆ ಮಿಕ್ಸ್ ಮಾಡ್ಕೊಳ್ಳೋಣ.
ಒಂದು ಸ್ಪೂನ್
ಒಂದು ಸ್ಪೂನ್ ಅರ್ಶಿನ ಪುಡಿ. ಇದು ಹಸೆ ಸ್ಮೆಲ್ ಹೋಗೋವರೆಗೂ ಫ್ರೈ ಮಾಡ್ಕೊಳ್ಳೋಣ.
ಹೇಳೆ.
ಇವಾಗ ಇದು ಹಸೆ ಸ್ಮೆಲ್ ಹೋಗೈತೆ. ಇವಾಗ ಚಿಕನ್ ಆ್ಯಡ್ ಮಾಡ್ಕೊಳ್ಳೋಣ. ನಾಲ್ಕು ಕೆ ಜಿ ಚಿಕನ್ ಇದೆ ಇದರಲ್ಲಿ. ನೋಡಿಕೊಂಡು ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಳ್ಳಿ.
ಇಷ್ಟು ಹಾಕ್ಬೇಕು ನೋಡ್ದಣ ಹಾಕೊಂತೀನಿ ಅಂತ ಹೇಳು.
ಇದಾ ನಂದು ವಿಡಿಯೋ ಮಾಡು ಸೇರಿಸಿ. ಮೊಸರು ಬಜ್ಜಿ ಇದು ಹಚ್ಕೊಂತ ಇದೀವಿ. ಈರುಳ್ಳಿ, ಸೌತೆಕಾಯಿ ಎಲ್ಲ ಕಟ್ ಮಾಡ್ಕೊಂತ ಇದೀವಿ.
ಹೇಳು.
ಬರ್ತಡೇ ದಿನ ನಮ್ಮ ಮಗ ಕೆಲಸ ಮಾಡ್ತದೆ ನೋಡ್ರಮ್ಮ, ಎಷ್ಟು ಕೆಲಸ ಮಾಡ್ತದೆ.
ಅಲ್ಲೇ ಹಚ್ಕೊಡ್ತೀವಿ ಚೈತ್ರ.
ಕೊಡ್ರಿ.
ನಾಲ್ಕು ಸ್ಪೂನ್ ಧನಿಯಾ ಪೌಡರ್.
ಹಸಿಮೆಣ್ಸಿನ್ಕಾಯಿನ ಕಮ್ಮಿ ಹಾಕ್ಕೊಂಡಿದ್ದೀವಿ ನಾವು ಚಿಕನ್ ಫ್ರೈಗೆ. ಅದಕ್ಕೋಸ್ಕರ ಇವಾಗ ಖಾರದ ಪುಡಿ ಹಾಕ್ಕೊತಾ ಇದೀವಿ. ಒಂದು ತ್ರೀ ಸ್ಪೂನ್ ಆಗೋಷ್ಟು ಖಾರದ ಪುಡಿನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊತೀವಿ.
ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ.
ಮಾಡಿದ್ಮೇಲೆ ಕರೆಕ್ಟಾಗಿ ಮಾಡ್ರಿ. ಹಾಕ್ತಾ ಇದ್ದೀವಿ. ಹಾಫ್ ಟೀ ಸ್ಪೂನ್ ಅಷ್ಟು ಚಕ್ಕೆ ಲವಂಗದ ಪುಡಿ ಹಾಕ್ತಾ ಇದ್ದೀವಿ.
ಕಡಲೆ ಮತ್ತೆ ಒಣಕೊಬ್ಬರಿನ ರುಬ್ ಪೇಸ್ಟ್ ಮಾಡ್ಕೊಂಡಿದೀವಿ. ಇದು ಚಿಕನ್ಗೆ ಒಳ್ಳೆ ಟೇಸ್ಟ್ ಕೊಡುತ್ತೆ.
ಚೆನ್ನಾಗಿ ಕುದಿಸ್ಕೊಂಡು ಅದನ್ನು ಬೇಯಿಸ್ಕೊಂಡ್ರೆ ಚಿಕನ್ ಫ್ರೈ ರೆಡಿಯಾಗುತ್ತೆ.
ಫ್ರೈಗೆ ಫ್ರೈಗೆ
ನಮ್ಮ ಬಿರಿಯಾನಿಯ ಫೈನಲ್ ಔಟ್ಪುಟ್ ಹೇಗಿದೆ ನೋಡಿ. ನೋಡೋಕೆ ಈ ಥರ ಕಾಣಿಸ್ತಿದೆ.
ನೀಟಾಗಿ ಎತ್ತಿ ಮೇಲೆ ಕೆತ್ತಿ ಉದುರಿಸು.
ವಾವ್, ಸಖತ್ತಾಗಿದೆ. ಉದ್ರ ಉದ್ರಾಗಿ ಬಂದದ್ದು, ಸೂಪರಾಗೈತೆ ಅನ್ನ.
ಅದು ನೀರು ಜಾಸ್ತಿ ಸ್ವಲ್ಪ ಅದು ಅನ್ನಿಸ್ತಾ ಇದೆ.
ಇಲ್ಲ, ಕರೆಕ್ಟಾಗಿ ಆಗೈತೆ.
ನೀನು ಹೇಳ್ತೀಯ ನೀರು ಇರಿ ಕಾಯಿಸಿ ಇರಿ ಕಾಯಿಸಿ ಇರಿ ಅಂತ.
ನೋಡಿ, ನನ್ನ ಮಗಳು ಬರ್ಡೇ ಡೆಕೋರೇಷನ್ ಹೇಗಿದೆ. ಸಿಂಪಲ್ ಆಗಿ ಮನೆಯಲ್ಲೇ ಮಾಡ್ತಿದ್ದೀವಿ, ಸಿಂಪಲಾಗಿ ಮಾಡಿದ್ದೀವಿ. ನನ್ನ ತಮ್ಮ, ಹಸ್ಬೆಂಡು, ಚಿಕ್ಕಪ್ಪ ಎಲ್ಲ ಸೇರಿಕೊಂಡು ಮಾಡುವಂಥ ಡೆಕೋರೇಷನ್ ಸಿಂಪಲಾಗಿ ಮಾಡಿರೋದು.
Happy birthday to you. Happy birthday to you. Happy birthday to you, Tanisha. Happy birthday to you. May God bless you.
ಇಟ್ಕೋಗೋಣ.
Happy birthday to you.
ಏ ಮಮ್ಮಿ ಪಪ್ಪ ತಿನ್ಸು.
ಆನು ಫೋಟೋ ಫೋಟೋಗೆ ಫೋಟೋ ಆನು.
ಇಲ್ಲ. ಫೋಟೋ ತೆಗಿಲ್ಲ, ವಿಡಿಯೋ ಮಾಡ್ತಾ ಇದ್ದೀನಿ.
ಹಂಗೆ ಹಂಗೆ ಕ್ಲಿಕ್ ಮಾಡು ಫೋಟೋ.
ಮಗ.
ಅಷ್ಟೇ ಹೋಗು, ನಿನ್ ಬರ್ತಡೇ ಆಯ್ತು.
ತಿನ್ಸು ಮಮ್ಮಿಗೆ, ಪಪ್ಪಂಗೆ, ಗುಣ ಮಮ್ಮಂಗೆ.
ಗುಣ ತಿನ್ಸಲ್ಲಿ ಸ್ವಲ್ಪ ಇರ್ಕೋ, ಬಾಯಿಗೆ ತುರ್ಕ.
ಗುಣ ಮುಂದೆ ಬರ್ತಾನೆ ಇರು.
ಈ ಕಡೆ.
ಆ, ಇಡು ಇಡು.
ಕರಿ ಎಲ್ಲಾರು.
ತಾತನ್ ಕರಿ.
ಲೈನ್ ಬನ್ನಿ.
ತಾತ, ಅಮ್ಮಮ್ಮ ಇಬ್ರನ್ನು ಒಟ್ಟಿಗೆ ಕರಿ. ಮಾ ಬಾ ಹಂಗೆ ಇರು ಚಿನ್ನಿ, ತಾತ ಅಮ್ಮಮ್ಮನು ಬರ್ಲಿ ಇರು.
ಆನು ಮಕ್ಕಳೇ. ಫೋಟೋಗೆ. ಆನು ಸುಮ್ನೆ ತಿನ್ಬೇಡ. ಬಾಯಿಗೆ ತರ, ಬಾಯಿಗೆ ಇಕ್ತೀರ ನೋಡ ಬರ್ತಾ ಸೈಡ್ ಅಲ್ಲಿ ಇಂಚ ಒಂದೊಂದು ಫೋಟೋ ಎಲ್ರ ಜೊತೆ.
ನನ್ನ ಮಗಳಿಗೆ ಕೇಕ್ ತಿನ್ನೋಕೆ ಇಷ್ಟ ಆಗಲ್ಲ, ಅವಳಿಗೆ ಅಷ್ಟೊಂದು ಇಷ್ಟ ಆಗಲ್ಲ. ಬೇಕ್ರಿ ಐಟಮ್ ಏನೂ ಇಷ್ಟ ಆಗಲ್ಲ ಅಷ್ಟೊಂದು ಅವಳಿಗೆ. ಅದಕ್ಕೋಸ್ಕರ ಅವಳು ಏನು ತಿಂತಾಯಿಲ್ಲ. ಸುಮ್ಮನೆ ಒಂದು ಫೋಟೋಗೆ ಫೋಟೋಗೆ ಅಂದ್ಬಿಟ್ಟು ಸುಮ್ಮನೆ ಫೋಸ್ ಕೊಡಿಸ್ತಾ ಇದ್ದೀವಿ ಅಷ್ಟೇ ಅವಳ ಕೈಯಲ್ಲಿ.
ಕಂದ ಬಾಯಲ್ಲಿ ನಾನು ತಿನ್ಸಿ ಬಾ ನಿನ್ ಕೈಲಿ ಮಧ್ಯೆ.
ಹೆಂಗಿದೆ ಹೇಳ್ರಿ ಊಟ.
ಆದ್ರೆ ನಮ್ ತಟ್ಟೆಲಿ ಏನು ಇಲ್ವಾ?
ನಿಧಾನಕ್ಕೆ ಬಾ, ಹಿಂಗ್ ಬಾ, ಇಲ್ಲಿ ಬಾ.
ನನ್ನ ಇಲ್ಲೇ ಕೂಚಂತೆ, ಕೂತ್ಕೋ ಬಾ, ಇಲ್ಲೇ ಕೂತ್ಕೋ.
ಅಲ್ಲೋಗ್ ಇಲ್ಲೇ ಕೂಚು, ಇಲ್ಲೇ ಕೂಚು, ಇಲ್ಲೇ ಕೂಚು.
ಇಲ್ಲ, ಕೂಚು ಅಲ್ಲೇ. ಬಂದೋಳೆ.
ಬಾ ತನಿಷಾ.
ಚಿನ್ನಿ ಬರೀಲಿ.
ಇವ್ರು ತಿನ್ನಲ್ಲ ಬಿಡಿ ಇವತ್ತು.
ಬಾ ಸಿನಿಮಾ ಬೇಗ.
ನಾವು ಬಾಯಾಡ್ಸಲ್ಲ ಹೇಳ್ಬಿಟ್ಟು ತನಿಷಾ ಇಲ್ಲ.
ಎಂಜಾಯ್.
ಊಟ ಅಂತೂ ಸೂಪರಾಗಿತ್ತು. ಎಲ್ಲರೂ ಕುತ್ಕೊಂಡು ಊಟ ಮಾಡಿ ಮುಗಿಸಿ ಹಾಗೆ ಸ್ವಲ್ಪ ಹೊತ್ತು ಮಾತಾಡ್ಕೊಂಡು ಕೂತಿದ್ವಿ. ನಮ್ಮ ಚಿಕ್ಕಮ್ಮ ಮಗಳದು ಒಂದು ಭರತನಾಟ್ಯ ಪ್ರೋಗ್ರಾಮ್ ಇತ್ತು. ಅವ್ರ ಕಾಲೇಜಲ್ಲಿ ಫ್ರೆಶರ್ಸ್ ಡೇಗೆ ಪ್ರೋಗ್ರಾಮ್ ಕೊಡಬೇಕಿತ್ತಂತೆ. ಸೊ ಅದಕ್ಕೆ ಅವಳು ಒಂದು ಡ್ಯಾನ್ಸ್ ಪ್ರಾಕ್ಟೀಸ್ ಮಾಡ್ಕೊಂಡಿದ್ಲು. ಅವಳು ಭರತನಾಟ್ಯ ಕಲ್ತಿದ್ದಾಳೆ, ನೈನ್ ಇಯರ್ಸ್ ಆಲ್ಮೋಸ್ಟ್ ಕಲ್ತಿದ್ದಾಳೆ. ಜೂನಿಯರ್ದು ಎಕ್ಸಾಮು ಆಗಿದೆ, ಇವಾಗ ಸೀನಿಯರ್ ಎಕ್ಸಾಮ್ ಬರೀಬೇಕು. ಅದಕ್ಕೆ ಒಂದು ಪ್ರೋಗ್ರಾಮ್ ಕೊಡೋಕ್ಕೆ ಅಂದ್ಬಿಟ್ಟು ರೆಡಿ ಮಾಡ್ಕೊಂಡಿದ್ಲು. ಎಲ್ಲರೂ ನಾವೆಲ್ಲರೂ ಇದ್ವಲ್ಲ, ಹಾಗೆ ನೋಡೋಣ ಅಂದ್ಬಿಟ್ಟು ಮಾಡಿಸ್ತಾ ಇದ್ದೀವಿ ಒಂದು ಸರಿ.
ಕಾಟ್ ಬಾ, ಕರೆಕ್ಟಾಗಿ ಬರಬೇಕು.
ಹಾಗೆ ನನ್ನ ತಂಗಿನೂ ನನ್ನ ಮಗಳು ಕ್ಯಾಟ್ ವಾಕ್ ಮಾಡ್ತಾರಂತೆ ಅವರಿಬ್ಬರು.
ಕೈ ಮುಗಿತವ್ರೆ.
ಎಲ್ಲಿ? ಯಾವುದು?
ಏಯ್, ವಿಂಡೋ ಎಲ್ಲ ತೆಗಿಬೇಡಿ.
ಜಾನು ರಿತಾನಿ ಊಟ ತಿನ್ ಬರ್ರಿ.
ಹಲೋ ಹಲೋ, ನಾನು ಆಫ್ ಮ್ಯೂಸಿಕ್ ಓಡ್ತಾನೆ, ಅದೇ ಆಫೇ ಮಾಡಿಲ್ಲ ಮ್ಯೂಸಿಕ್. ನೀವು ಸುಮ್ಮನಿರಿ ಅಷ್ಟೊತ್ತು.
ಹಾಗೆ ಗೇಮ್ಸ್ಗಳನ್ನೆಲ್ಲ ಆಡ್ಕೊಂಡು ಎಂಜಾಯ್ ಮಾಡ್ತಿದ್ವಿ. ಈ ಈ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೆಕ್ಸ್ಟ್ ವೀಡಿಯೋಲ್ಲಿ ಸಿಗ್ತೀನಿ. Thanks for watching this video.